ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮಲ್ಲಿಗೆಯ ಗಿಡಗಳಿಗೆ ನಾನು ಯಾವುದೇ ಗೊಬ್ಬರ ಹಾಕುವಾಗಲಿ ಅಥವಾ ಜೀವಾಮೃತ ಹಾಕುವಾಗಲಿ ಸೆಗಣಿಯ ಇಂಪಾರ್ಟೆನ್ಸ್ ತುಂಬಾ ಕೊಡ್ತೇನೆ. ನಮ್ಮ ಗಿಡಗಳಿಗೆ ಸೆಗಣಿಯನ್ನು ಯಾಕೆ ಹಾಕಬೇಕು, ಯಾವ ಸಂದರ್ಭದಲ್ಲಿ ಹಾಕಬೇಕು, ಇದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಪ್ರಯೋಜನ ಇದೆ ಎಂಬುದು ಇವತ್ತು ನಾನು ನಿಮಗೆ ಡಿಟೇಲಾಗಿ ವಿಡಿಯೋದಲ್ಲಿ ತಿಳಿಸ್ತೇನೆ. ಯಾರೆಲ್ಲ ನಿಮ್ಮ ಗಿಡಗಳಿಗೆ, ಮಲ್ಲಿಗೆ ಗಿಡ ಅಂತಲ್ಲ, ತರಕಾರಿಗಳಿಗಾಗಿರ್ಬೋದು, ಏನೋ ಹೂವಿನ ಗಿಡಗಳಿಗಾಗಿರ್ಬೋದು, ಅಥವಾ ನಿಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ನೀವು ಯಾರೆಲ್ಲ ಸೆಗಣಿಯನ್ನು ಯೂಸ್ ಮಾಡ್ತೀರಾ ಅಂಥವರಿಗೊಂದು ಉಪಯುಕ್ತವಾದಂತಹ ವಿಡಿಯೋ. ನಾನು ಏನಕ್ಕೆ ಈ ವಿಡಿಯೋ ಮಾಡ್ತೇನೆ ಅಂತ ಹೇಳಿದರೆ, ಆಲ್ಮೋಸ್ಟ್ ಆಗಿ ನಾನು ಮಾಡಿದಂತಹ ವಿಡಿಯೋದಲ್ಲಿ, ನಾನು ಹಾಕಿದಂತಹ ಗೊಬ್ಬರದಲ್ಲಿ ಪ್ರತಿಯೊಂದರಲ್ಲಿಯೂ ಸೆಗಣಿಯ ಅಂಶ ಒಂದು ಇದ್ದೇ ಇರ್ತದೆ. ಅದು ಲಿಕ್ವಿಡ್ ರೂಪದಲ್ಲಿ ಆಗಿರ್ಬೋದು ಅಥವಾ ಗೊಬ್ಬರ ರೂಪದಲ್ಲಿ ಆಗಿರ್ಬೋದು, ಯಾವುದೇ ಒಂದು ರೂಪದಲ್ಲಿ ನಾನು ಸೆಗಣಿಯನ್ನು ನನ್ನ ಗಿಡಗಳಿಗೆ ನಾನು ಬಳಸಿಯೇ ಬಳಸ್ತೇನೆ ಸ್ನೇಹಿತರೆ. ಹಾಗಿದ್ರೆ ಸೆಗಣಿಗೂ ನಮ್ಮ ಒಂದು ಏನು ಕೃಷಿ ಭೂಮಿಗೂ ಇರುವಂತಹ ನಂಟೇನು ಅಂತ ನೋಡುವ. ಕೃಷಿ ಭೂಮಿಗೆ ಹಾಗೆಯೇ ಗಿಡಗಳಿಗೆ ಯಾವ ರೂಪದಲ್ಲಿ ಕೊಡಬೇಕು, ಯಾವ ಹಂತದಲ್ಲಿ ಕೊಡಬೇಕು, ಹಾಗೆಯೇ ಒಂದು ಸೆಗಣಿ ಗೊಬ್ಬರ ಯಾವೆಲ್ಲ ಪೋಷಕಾಂಶಗಳನ್ನು ಒಳಗೊಂಡಿದೆ, ಹೂವಿನ ಗಿಡಕ್ಕೆ, ತರಕಾರಿ ಬೆಳೆಯಲು, ಕೃಷಿಗೆ ತುಂಬ ಸಹಾಯ ಇದೆ ಈ ಸೆಗಣಿಯಿಂದ. ಉತ್ತಮವಾದ ಆದಾಯ ಕೂಡ ಇದೆ. ಯಾಕಂತ ಹೇಳಿದರೆ ಈ ಸೆಗಣಿಯಿಂದ ತುಂಬಾ ಆದಂತಹ ಒಂದು ಆದಾಯನೇ ಇದೆ. ಯಾವ ರೀತಿಯ ಆದಾಯ ಅಂತ ಹೇಳಿದರೆ, ಕೆಲವರು ಹಸಿ ಸೆಗಣಿಯನ್ನು ಸೇಲ್ ಮಾಡ್ತಾರೆ, ಅಥವಾ ಅವರು ಅದನ್ನು ಬೆರಣಿ ರೂಪದಲ್ಲಿ ತಟ್ಟಿ ಅದನ್ನು ಸೇಲ್ ಮಾಡ್ತಾರೆ, ಮತ್ತು ಅದನ್ನು ಏನು ಗೊಬ್ಬರ ಮಾಡಿ ಕೂಡ ಸೇಲ್ ಮಾಡ್ತಾರೆ. ಹಾಗೆಯೇ ನಮಗೆ ಈ ಸೆಗಣಿಯಿಂದಾಗಿ ತುಂಬಾ, ಸೆಗಣಿಯ ಗೊಬ್ಬರದಿಂದ ನಮಗೆ ನಮ್ಮ ಗಿಡದಲ್ಲಿ ಉತ್ತಮವಾದ ಒಂದು ಇಳುವರಿಯನ್ನು ಪಡೆಯಬಹುದು. ಇದರಲ್ಲಿ ಡೌಟೇ ಬೇಡ. ಯಾಕಂತ ಹೇಳಿದರೆ ಈ ಒಂದು ಸೆಗಣಿಯ ಗೊಬ್ಬರದಿಂದ ಅಥವಾ ಅದರ ಒಂದು ಲಿಕ್ವಿಡ್ ರೂಪದಲ್ಲಿ ನಾವು ಗಿಡಗಳಿಗೆ ಏನು ಹಾಕ್ತೇವೆ ನೋಡಿ, ಅದರಲ್ಲಿ ನಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಸಿಗ್ತದೆ. ಹಾಕುವ ರೀತಿಯಲ್ಲಿ ಹಾಕಬೇಕು. ಒಟ್ಟಾರೆಯಾಗಿ ಹಾಕಿದರೆ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ ಅಷ್ಟೇ. ಹಾಗೆ ಸ್ನೇಹಿತರೆ, ಈ ಕೃಷಿ ಭೂಮಿಯಲ್ಲಿ ಅಥವಾ ನಮ್ಮ ಈಗ ಗಿಡಗಳಿಗೆ ಆಗಿರ್ಬೋದು ಅಥವಾ ಏನು ತರಕಾರಿ ಗಿಡಗಳಿಗೆ ಆಗಿರ್ಬೋದು, ಎಷ್ಟರ ಮಟ್ಟಿಗೆ ಅದು ಫಲವತ್ತತೆ ಆಗಿರಬಹುದು ಅಂತ ಹೇಳಿದರೆ ಸಾಕಷ್ಟು ಅದರಲ್ಲಿ ಇದೆ ಸ್ನೇಹಿತರೆ. ಆ ಒಂದು ಏನು ಅದರಲ್ಲಿ ಕಡಿಮೆ ಅಂತ ಇಲ್ಲವೇ ಇಲ್ಲ, ಹೇಳಿದಷ್ಟು ಉಂಟು, ಹೇಳಿದಷ್ಟು ಉಂಟು. ಸೆಗಣಿಯಿಂದ ಗೊಬ್ಬರ ಗ್ಯಾಸ್ ಮಾಡ್ತಾರೆ. ಹಾಗೆಯೇ ಮೊದಲೆಲ್ಲ ಗೊಬ್ಬರ ಗ್ಯಾಸ್ ಮಾಡ್ತಾರೆ, ಇವಾಗಂತೂ ತುಂಬಾ ಕಡಿಮೆ ಆಗಿದೆ ಏನು ಈ ಸೆಗಣಿಯಿಂದ ಗೊಬ್ಬರ ಗ್ಯಾಸ್ ಮಾಡೋದು. ಮೊದಲೆಲ್ಲ ಮಾಡ್ತಾಯಿದ್ದು. ಹಾಗೆಯೇ ನಾನು ಆಗ ಹೇಳಿದಾಗೆಯೇ ಅದರಿಂದ ಏನು ಬೆರಣಿ ಮಾಡ್ತಾಯಿದ್ರು, ಅಥವಾ ಒಲೆ ಉರಿಗೆ ಕೂಡ ಅದನ್ನು ಒಣಗಿಸಿ ಒಲೆ ಉರಿಗೆ ಕೂಡ ಯೂಸ್ ಮಾಡ್ತಾಯಿದ್ರು. ಅಥವಾ ನಾನು ನಿಮಗೆ ಅದನ್ನು ಸೆಗಣಿಯನ್ನು ಹೇಗೆ ಒಣಗಿಸಿ ಗೊಬ್ಬರ ಮಾಡೋದಂತ ಹೇಳಿ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಬೇಕಿದ್ದಲ್ಲಿ ನೋಡಿ. ನಿಮಗೆ ಯಾವ ಸಂದರ್ಭದಲ್ಲಿ ಬೇಕಿದ್ದರೂ ಅದನ್ನು ನಿಮಗೆ ಯೂಸ್ ಮಾಡ್ಬೋದು. ಅದಕ್ಕಾಗಿ ಹೇಳೋದು ಸ್ನೇಹಿತರೆ, ಯಾಕಂತ ಹೇಳಿದರೆ ಒಂದು ಗೊಬ್ಬರದಲ್ಲಿ ಉತ್ತಮವಾದ ಆದಾಯ ಇದೆ, ಹಾಗೆಯೇ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಅದಕ್ಕಾಗಿ ಅದನ್ನು ನಾವು ಶ್ರೀಮಂತ ಗೊಬ್ಬರ ಅಂತ ಕೂಡ ಹೇಳ್ತಾರೆ. ಅಷ್ಟು ಒಂದು ರಿಚ್ ಗೊಬ್ಬರ ಅಂತ ಹೇಳ್ಬೋದು, NPK rich ಗೊಬ್ಬರ ಅಂತ ಹೇಳ್ತಾರೆ ಸ್ನೇಹಿತರೆ. ತುಂಬ ಶ್ರೇಷ್ಠವಾದಂತಹ ಒಂದು ಶ್ರೀಮಂತ ಗೊಬ್ಬರ ಅಂತ ಹೇಳಿದರೆ ತಪ್ಪಾಗಲಾಗದು. ಯಾಕಂತ ಹೇಳಿದರೆ ಅಷ್ಟು ಮುಂಚೂಣಿಯಲ್ಲಿದೆ. ಒಂದು ಧಾರ್ಮಿಕ ಒಂದು ವಿಚಾರಕ್ಕುಂಟಲ್ಲ, ಏನು ಸೆಗಣಿ ಬೇಕೇ ಬೇಕು, ಅಷ್ಟು ಒಂದು ಉತ್ತಮವಾದಂತಹ ಒಂದು ಏನು ಗೊಬ್ಬರ ಅಂತಲೂ ಹೇಳ್ಬೋದು. ಎಲ್ಲ ವಿಷಯದಲ್ಲೂ ಅಷ್ಟೇ. ಹಾಗೆಯೇ ನಮ್ಮ ಗಿಡಗಳಿಗೆ ಹೇಗೆ ಅದನ್ನು ಹಾಕಬೇಕು, ಅದನ್ನು ಹಾಕಿದ ನಂತರ ನಮ್ಮ ಗಿಡಗಳನ್ನು ಹೇಗೆ ಬೆಳೆಸಬೇಕು ಎಂಬುದು ಈ ಸಂದರ್ಭದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ ಎಂತಹ ಸೆಗಣಿಯನ್ನು ನಮ್ಮ ಗಿಡಗಳಿಗೆ ಹಾಕಬೇಕು, ಸೆಗಣಿಯ ಗೊಬ್ಬರವನ್ನೇ ನಮ್ಮ ಗಿಡಗಳಿಗೆ ಹಾಕಬೇಕಾ ಅಥವಾ ಹಾಕಬಾರ್ದಾ ಎಂಬುದು ಕೂಡ ತಿಳಿಸ್ತೇನೆ. ಸೆಗಣಿಯು ಗೋಜಾತಿಯ ತ್ಯಾಜ್ಯ ಉತ್ಪನ್ನ, ಅಂದರೆ ಎತ್ತು, ಎಮ್ಮೆ, ಆಳುಗಳು, ಕರುಗಳು ಈ ಸೊಪ್ಪು, ತರಕಾರಿ, ದಂಟು ಎಲ್ಲ ತಿಂದು ಜೀರ್ಣ ಮಾಡಿ ನಂತರ ಜಾನುವಾರುಗಳ ದೇಹದಿಂದ ಹೊರಹಾಕುವ ಮಲವಿಸರ್ಜನೆಯೇ ಸೆಗಣಿ. ಸ್ವಲ್ಪ ಹೇಳುವಾಗ ನಮಗೊಂಥರ ಆಗುತ್ತೆ ಅಲ್ಲ, ಮಲವಿಸರ್ಜನೆ ಅಂತ ಹೇಳುವಾಗ ನಿಜ ಯಾರಿಗೂ ಅಷ್ಟೇ. ಬಟ್ ಹಳ್ಳಿಯಲ್ಲಿರುವವರಿಗೆಲ್ಲ ಅದೆಲ್ಲ ಏನು ಗಲೀಜಂತ ಅನಿಸೋದಿಲ್ಲ, ನನಗಂತ ಅನಿಸೋದಿಲ್ಲ. ಯಾಕಂತ ಹೇಳಿದರೆ ನಮ್ಮ ಅಮ್ಮನ ಮನೆಯಲ್ಲಿ ದನ ಸಾಕ್ತಾಯಿದ್ರು, ನನಗೆ ಏನು ಸೆಗಣಿ ಎಲ್ಲ ಮುಟ್ಟಿ ಅಭ್ಯಾಸ ಉಂಟು. ಹಾಗಾಗಿ ನನಗೇನು ಮುಟ್ಟುವಾಗ ಗಲೀಜಿ ಅಂತ ಅನಿಸ್ತಾ ಇಲ್ಲ. ಯಾಕಂತ ಹೇಳಿದರೆ ನಾನು ಹುಟ್ಟಿನಿಂದಲೂ ನಾನು ಏನು ಸೆಗಣಿಯನ್ನು ನೋಡಿದ್ದೇನೆ, ನನಗೆ ಬುದ್ಧಿ ಬಂದಾಗಿನಿಂದಲೂ. ಬಟ್ ಮದುವೆ ಆದ ನಂತರ ನನ್ನ ಹಸ್ಬೆಂಡ್ ಮನೆಯಲ್ಲಿ ಇಲ್ಲ, ಆದರೂ ಈಗ ನನ್ನ ಗಿಡಗಳಿಗೆ ಹಾಕ್ತೇನೆ ನಾನು, ನನಗೆ ಅದರಲ್ಲಿ ಏನಿಲ್ಲ. ಆದರೆ ಈ ಸೆಗಣಿಯಿಂದ ಏನೆಲ್ಲ ಪ್ರಯೋಜನ ಇದೆ ಎಂಬುದು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಈ ಸೆಗಣಿಯಲ್ಲಿ ಹೈಡ್ರೋಜನ್, ರಂಜಕ, ಪೊಟ್ಯಾಷಿಯಂನಂತಹ ಪ್ರಧಾನ ಪೋಷಕಾಂಶಗಳು NPK ಸಮೃದ್ಧವಾಗಿರುತ್ತದೆ. ಹಾಗಾಗಿ ಇದನ್ನು ಏನು ನಮ್ಮ ಒಂದು ಪ್ರತಿಯೊಂದು ಅಂದರೆ ದೃಷ್ಟಿಯಲ್ಲಿ ಟೋಟಲಾಗಿ ಹೇಳಬೇಕಂದ್ರೆ ಒಂದು ಕೃಷಿಯಲ್ಲಿ, ಕೃಷಿ ಅಂತ ಹೇಳಿದರೆ ಎಲ್ಲನೂ ಬರುತ್ತೆ, ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಅಥವಾ ನಾವು ತಿನ್ನುವಂಥ ಅನ್ನ ಆಗಿರ್ಬೋದು, ಪ್ರತಿಯೊಂದು ರೀತಿಯಲ್ಲೂ ಗೊಬ್ಬರ, ಅದಕ್ಕೆ ನಾವು ಶ್ರೀಮಂತ ಗೊಬ್ಬರ ಅಂತಲೇ ಕರೆಯಲ್ಪಡ್ತದೆ. ಈ ಶ್ರೀಮಂತ ಗೊಬ್ಬರವನ್ನು ಹೇಗೆ ನಮ್ಮ ಗಿಡಗಳಿಗೆ ಕೊಡುವುದು, ಯಾವಾಗ ಕೊಟ್ಟರೆ ಗಿಡಗಳಿಗೆ ಯೋಗ್ಯ ನೋಡೋಣ. ಜಾನುವಾರುಗಳು ಮಲವಿಸರ್ಜನೆ ಮಾಡಿದ ತಕ್ಷಣ ನೇರವಾಗಿ ಎಂದಿಗೂ ನಿಮ್ಮ ಗಿಡಗಳಿಗೆ ಹಾಕಬಾರ್ದು. ಯಾಕೆ ಅಂತ ಹೇಳಿದರೆ ಅದರಲ್ಲಿ ಅತಿಯಾಗಿ ರಾಸಾಯನಿಕ ಅಂಶಗಳಿರುತ್ತದೆ, ಹಾಗೆಯೇ ಕ್ರಿಮಿಕೀಟಗಳು ಇರುತ್ತದೆ.
ಗಿಡ ಬೆಳೆಸಲು ಸೂಕ್ತ ಅಲ್ಲ. ಯಾಕಂತ ಹೇಳಿದರೆ ಹಸಿ ಸೆಗಣಿಯನ್ನು ಯಾವಾಗಲೂ ಹಾಕಬಾರ್ದು ಅಂತೇಳಿ ನಾನು ತುಂಬ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಏನಕ್ಕೆ ಅಂತ ಹೇಳಿದರೆ ಹಸಿ ಸೆಗಣಿಯಲ್ಲಿ ಶಾಖ ಹೆಚ್ಚಾಗಿರುತ್ತದೆ. ನೀವೇನಾದರೂ ಹಸಿ ಸೆಗಣಿಯನ್ನು ನೇರವಾಗಿ ನಿಮ್ಮ ಗಿಡಗಳಿಗೆ ಹಾಕಿದರೆ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ಸತ್ತೋಗ್ತದೆ. ಯಾಕೆಂತೇಳಿದರೆ ಅದರಲ್ಲಿ ಅತಿಯಾದಂತಹ ಶಾಖ ಇರ್ತದೆ. ನೀವು ನೋಡಿ, ಹಸಿ ಸೆಗಣಿಯನ್ನೊಮ್ಮೆ ಮುಟ್ಟಿ ನೋಡಿ, ತುಂಬ ನಿಮ್ಮ ಕೈಗೆ ಬಿಸಿ ಬಿಸಿ ಅಂತ ಆಗ್ತದೆ. ಇದೆಲ್ಲ ನಮಗೆ ಅನುಭವ ಇದೆ, ಖಂಡಿತವಾಗಿಯೂ ಇದೆ. ಯಾಕಂತ ಹೇಳಿದರೆ ನಾನು ಹಸಿ ಸೆಗಣಿಯನ್ನು ಕೂಡ ನಮ್ಮ ಮನೆಯಲ್ಲಿ ನಾನು ತೆಗೆದಿದ್ದೇನೆ, ಹಾಗಾಗಿ ನನಗೆ ಅದರ ಅನುಭವ ಇದೆ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ ನಾವು ಹಸಿ ಸೆಗಣಿಯನ್ನು ಹಾಕಿದ ತಕ್ಷಣ ನಮ್ಮ ಗಿಡದ ಮೇಲ್ಭಾಗದಲ್ಲಿ ಬೇರುಗಳು ಕೂಡ ಅದು ಒಣಗಿ ಹೋಗಿ ಗಿಡಗಳು ಸತ್ತೇ ಹೋಗ್ತದೆ. ಯಾಕಂತ ಹೇಳಿದರೆ ಗಿಡದ ಬೇರಿನ ಮೇಲೆ ಸೂಕ್ಷ್ಮಾಣುಜೀವಿಗಳು ಇರ್ತದೆ, ಅದು ಕೂಡ ಸತ್ತೇ ಹೋಗ್ತದೆ. ಹಾಗಾಗಿ ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದರೆ ಕಂಪ್ಲೀಟಾಗಿ ಗಿಡಗಳು ಸರ್ವನಾಶ ಆಗಿ ಹೋಗ್ತದೆ. ಯಾಕಂತ ಹೇಳಿದರೆ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದಿದೆ. ನಾನು ಮೊದಲೇ ಹೇಳಿದ ಹಾಗೆ ಹಾಕುವಾಗೇ ಹಾಕಿದ್ರುಂಟಲ್ಲ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಎಚ್ಚರ ವಹಿಸಿ ಸೆಗಣಿಯ ಗೊಬ್ಬರವನ್ನು ಹಾಕಿ ಅಂತ ತಿಳಿಸ್ತೇನೆ. ಹಾಗಾದರೆ ನಾವು ಯಾವ ರೀತಿ ಸೆಗಣಿಯನ್ನು ಗಿಡಗಳಿಗೆ ಕೊಡಬೇಕು, ಕೊಟ್ಟರೆ ಉತ್ತಮ ಅಂತ ನೋಡೋಣ. ನಾನು ಯಾವಾಗಲೂ ನಿಮಗೆ ಹೇಳ್ತೇನೆ, ಹಸಿ ಸೆಗಣಿಯನ್ನು ಹಾಕಬೇಡಿ, ಒಣ ಸೆಗಣಿ ಹಾಕಿ, ಒಣ ಸೆಗಣಿ ಹಾಕಿ ಅಂತ. ಹಾಗಾಗಿ ಇವತ್ತು ನಾನು ಅದರ ಬಗ್ಗೆ ಸ್ವಲ್ಪ ಡಿಟೇಲಾಗಿ ಹೇಳುವ ಅಂತ ಹೇಳಿ ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಪ್ರತಿಯೊಂದು ವಿಡಿಯೋ ಕೂಡ ಹೆಚ್ಚಿನವರು ನೋಡ್ತಾರೆ ಸ್ನೇಹಿತರೆ, ಎಲ್ಲನೂ ನೀವು ನೋಡಬಹುದು. 1K ಎಬೋನೇ ಇದೆ ವಿನಃ ಕಡಿಮೆ ಅಂತೂ ಇಲ್ಲ. ಅದಕ್ಕೋಸ್ಕರ ಕೆಲವರಿಗೆ ಇರುತ್ತೆ ಅಲ್ಲ, ಒಟ್ಟಾರೆಯಾಗಿ ಹಾಕಿದರೆ ಏನಾಗಬಹುದು. ನಾನು ಕಳೆದ ವಿಡಿಯೋದಲ್ಲಿ ಕೂಡ ನಿಮಗೆ ನಾನು ತಿಳಿಸಿದೆ, ಒಟ್ಟಾರೆಯಾಗಿ ಹಾಕಿದರೆ ನಮ್ಮ ಗಿಡಗಳನ್ನು ನಾವು ಹೇಗೆ ಕಳ್ಕೊಳ್ತೇವೆ ಹಾಗೆಯೇ ಇದು ಕೂಡ ಹಸಿ ಸೆಗಣಿಯನ್ನು ಕೂಡ ಹಾಕಿದರೂ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ. ಹಸಿ ಸೆಗಣಿಯನ್ನು ತೊಟ್ಟಿಯಿಂದ ತೆಗೆದು ಖಾಲಿ ಜಾಗದಲ್ಲಿ ಒಂದು ಗುಂಡಿ ತೆಗೆದು ಅಥವಾ ನೆರಳಿನ ಪ್ರದೇಶದಲ್ಲಿ ತಂದು ಹಾಕಿ ಅದನ್ನು ಹರಡಿಸ್ಕೊಳ್ಬೇಕು. ನಂತರ ಅದರಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ವೃದ್ಧಿಯಾಗುತ್ತವೆ. ಗಿಡಗಳಿಗೆ ಆ ರೀತಿಯೆಲ್ಲ ಮಾಡಿದರೆ ಗಿಡಗಳಿಗೆ ಪೋಷಕಾಂಶಗಳು ಸಿಗುವ ಸ್ಥಿತಿಯಲ್ಲಿ ಲಭ್ಯವಿರುತ್ತದೆ. ಯಾವಾಗ ಅಂತ ಹೇಳಿದರೆ ಅದನ್ನು ನಾವೀಗ ಏನು ತೊಟ್ಟಿಯಿಂದ ತೆಗೆದು ಅದನ್ನು ಒಂದು ನೆರಳಿನ ಪ್ರದೇಶದಲ್ಲಿ ಹಾಕ್ತಾರೆ, ಕೆಲವರು ಬಿಸಿಲಿನಲ್ಲಿ ಹಾಕ್ತಾರೆ, ನೋ ಪ್ರಾಬ್ಲಮ್. ಅದು ಅವರು ಹೇಗೆ ಮಾಡ್ತಾರೆ ಅದು ಅವರಿಗೆ ಬಿಟ್ಟದ್ದು. ಬಟ್ ನಿಮಗೆ ಹಸಿಯಾಗಿರುವಾಗ ಅದು ಏನಂತ ಹೇಳಿದರೆ ತುಂಬಾ ಸ್ಮೆಲ್ ಇರುತ್ತೆ. ಒಣಗ್ತಾ ಒಣಗ್ತಾ ಬಂದಾಗ ಅದರಲ್ಲಿರುವಂತಹ ಗ್ಯಾಸಿನ ಅಂಶ ಕಡಿಮೆ ಆದಾಗ ಎಲ್ಲ ಏನಾಗ್ತದೆ ಅಂತ ಹೇಳಿದರೆ ಒಂದು ನಾರ್ಮಲ್ ಸ್ಮೆಲ್, ಅಂದರೆ ಸ್ಮೆಲ್ ಇರುತ್ತೆ ಬಟ್ ನಾರ್ಮಲ್, ಅದು ಒಂದು ನಾರ್ಮಲ್ ನಿಮಗೆ ಏನು ಸ್ಮೆಲ್ ಅಂತ ಅನಿಸೋದಿಲ್ಲ. ಹಸಿ ಸೆಗಣಿಯಲ್ಲಿ ಪೋಷಕಾಂಶಗಳು ಇರುತ್ತದೆ, ಆದರೆ ಗಿಡ ಬೆಳೆಸಲು ಅದು ಸಾಧ್ಯವಿಲ್ಲ. ಯಾಕಂತ ಹೇಳಿದರೆ ಗೊಬ್ಬರ ಮಾಡಿ ಹಾಕಬೇಕು ನಾವು. ಒಟ್ಟಾರೆಯಾಗಿ ಹಸಿ ಸೆಗಣಿಯನ್ನು ಹಾಕಿದಲ್ಲಿ ಏನು ತೊಟ್ಟಿಯಿಂದ ತಂದು ನಾವು ಹಸಿ ಗೊಬ್ಬರ ಹಾಕಿರ್ಬೋದು, ಅಥವಾ ನಮ್ಮ ಸುತ್ತಮುತ್ತ ಎಲ್ಲಾದರೂ ದನ ಸಿಕ್ಕಿದರೆ ಅದರಿಂದ ತಂದು ನಾವು ಸೆಗಣಿಯನ್ನು ಹಾಕಿದರೆ ಸ್ವಲ್ಪ ದಿನದಲ್ಲೇ ನಮ್ಮ ಗಿಡಗಳನ್ನು ಕಳ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಹಸಿ ಸೆಗಣಿಯನ್ನು ಹಾಕಬಾರ್ದು. ಹಸಿ ಸೆಗಣಿಯ ವಾಸನೆಯೇ ಇರುತ್ತದೆ. ಆ ವಾಸನೆ ಹೋದ ನಂತರ ವಾಸನೆ ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ಗೊಬ್ಬರ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಆವಾಗ ನಾವು ನಮ್ಮ ಗಿಡಗಳಿಗೆ ಹಾಕಬೇಕು. ಹೇಗೆಂದರೆ, ಯಾವಾಗ ನಿಮಗೆ ಗೊಬ್ಬರ ಆಯಿತು ಅಂತ ನಿಮಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಮುಟ್ಟಿದರೆ ಪುಡಿ ಪುಡಿ ಆಗಬೇಕು. ಆ ರೀತಿಯಾಗಿ ಇದ್ದರೆ ಒಂದು ಉತ್ತಮವಾದಂತಹ ಒಂದು ಏನು ಗೊಬ್ಬರ ಅಂತ ಹೇಳಬಹುದು. ಒಂದು ಒಳ್ಳೆಯ ರೀತಿಯ ಒಳ್ಳೆಯ ವಾಸನೆ ಇರುವಂತಹ ಗೊಬ್ಬರ, ಖಂಡಿತವಾಗಿಯೂ NPK rich ಗೊಬ್ಬರ ಅಂತಲೇ ಇದನ್ನು ಕರಿಬಹುದು ಸ್ನೇಹಿತರೆ. ಅಷ್ಟು ಒಳ್ಳೆಯ ಗೊಬ್ಬರ. ನಾನು ಏನಕ್ಕೆ ಆಗ ಹೇಳಿದಾಗೆ ಹೇಳಿದೆ ಅಂತ ಹೇಳಿದರೆ, ಸೆಗಣಿಯಲ್ಲಿ ತುಂಬಾ ವಿಶೇಷ ಇದೆ. ಅದರಲ್ಲಿ ನಮಗೆ ಆದಾಯನೂ ಗಳಿಸ್ಬೋದು. ಮನೆಯಲ್ಲಿ ಯಾರೆಲ್ಲ ದನ ಸಾಕ್ತಾರೆ ನೋಡಿ, ಅದರ ಅಂಥವರು ಆದಾಯನೂ ಗಳಿಸ್ಬೋದು. ಹಾಗೆಯೇ ಅದರಿಂದ ಯಾರೆಲ್ಲ ಕೃಷಿ ಭೂಮಿಗೆ ಯೂಸ್ ಮಾಡ್ತಾರೆ, ಗಿಡಗಳಿಗಾಗಿರ್ಬೋದು ಅಥವಾ ತರಕಾರಿಗಳಿಗಾಗಿರ್ಬೋದು ಅಥವಾ ನಾವು ಹೂವಿನ ಗಿಡ ಯಾವುದೇ ವಿಷಯ ಆಗಿರ್ಬೋದು, ತೆಂಗಿನ ಮರಕ್ಕೆ ಯೂಸ್ ಮಾಡ್ತಾರೆ. ಅಂದರೆ ತೆಂಗಿನ ಬುಡ ಬಿಡಿಸುವಾಗ ಪ್ರತಿಯೊಂದು ಕೃಷಿಗೆ ಸಂಬಂಧಪಟ್ಟ ಅಂತಂದಮೇಲೆ ಎಲ್ಲನೂ ಬರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದಕ್ಕೂ ಅಷ್ಟೇ ಹಸಿ ಸೆಗಣಿಯನ್ನು ಒಂದು ಹಾಕಲಿಕ್ಕೆ ಹೋಗಬೇಡಿ ನೀವು. ದಯವಿಟ್ಟು ಅದನ್ನು ಒಂದು ನೀವು ಹಾಗೂ ನೀರು ಹಾಕಿ ಹಾಕೋದಾದರೆ ಒಂದು ಅಟ್ಲೀಸ್ಟ್ ಒಂದು 3 ದಿನ ಆದರೂ ನೀವು ನೀರಲ್ಲಿ ಕಲಸಿ ಇಟ್ಟು ತೆಳು ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿ. ಇಲ್ಲ ನೀವು ನೀರು ಮಾಡಿ ಹಾಕೋದಿಲ್ಲ ಅನ್ನುವ ಹಾಗಿದ್ರೆ, ಒಣಗಿಸಿ ನಿಮಗೆ ಪುಡಿ ಮಾಡಬೇಕು ಅನ್ನುವ ಹಾಗಿದ್ರೆ ನಿಮಗೆ ಗೊಬ್ಬರ ಮಾಡಲಿಕ್ಕೆ ಲೇಟ್ ಆಗ್ತದೆ. ಅಂದರೆ ಸೆಗಣಿ ಮತ್ತು ತರಗೆಲೆಲ್ಲ ಹಾಕಿ ಗೊಬ್ಬರ ಮಾಡಲಿಕ್ಕೆ ಲೇಟ್ ಆಗುತ್ತೆ ಅನ್ನುವ ಹಾಗಿದ್ರೆ, ನಿಮ್ಮ ಗಿಡಗಳಿಗೆ ಬೇಕೇ ಬೇಕು ಅನ್ನುವ ಹಾಗಿದ್ರೆ ಆ ಹಸಿ ಸೆಗಣಿಯನ್ನು ತಂದು ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಬೇಕು. ಇಲ್ಲಿ ಸಣ್ಣ ಸಣ್ಣದು ಒಂದು ಅರೌಂಡ್ ಒಂದು ಕೊತ್ತಂಬರಿ ಬೀಜದ ಸಾಸಿವೆ ಕಾಳಿನಷ್ಟು, ಅಷ್ಟು ಸಣ್ಣದು ಬೇಡ, ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಸಾಕು ಸ್ನೇಹಿತರೆ. ಲಿಂಬೆಹಣ್ಣಿನ ಗಾತ್ರದಷ್ಟು ಏನು ಅದನ್ನು ಅಷ್ಟಷ್ಟೇ ಪುಟ್ಟ ಪುಟ್ಟ ಪೀಸ್ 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 ಮಾಡಿ ಒಂದು ಏನು ಬಾಲಿನ ಹಾಗೆ ಮಾಡಿ ಒಣಗಿಸಲಿಕ್ಕೆ ಇಟ್ಟು ಅದನ್ನು ಪುಡಿ ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿದರೆ 100%, 100ಕ್ಕೆ 100 ನಿಮ್ಮ ಗಿಡದಲ್ಲಿ ಉತ್ತಮ ಇಳುವರಿ ಬಂದು ಹೆಚ್ಚಿನ ಆದಾಯ ಪಡೆಯೋದ್ರಲ್ಲಿ ಡೌಟೇ ಬೇಡ. ಇದು ನನ್ನ ಗಿಡದಲ್ಲಿ ಆದಂತಹ ನನ್ನ ಅನುಭವ ನಾನು ಹೇಳೋದು ಸ್ನೇಹಿತರೆ. ನಿಮಗೆ ನಾನು ಮಾಡಿದಂತಹ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. I hope ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.